ಯುಗಾದಿ ಏನು ಎತ್ತ? ಯುಗಾದಿ ಬೊಮ್ಮನು ಸೃಷ್ಟಿ ಆರಂಭಿಸಿದ ದಿನವೇ ಯುಗಾದಿ. ಬೊಮ್ಮನು ಸೃಷ್ಟಿ ಆರಂಭಿಸಿದ ದಿನವೇ ಯುಗಾದಿ. ಯುಗಾದಿ ಕರ್ನಾಟಕದಲ್ಲಿ ಯುಗಾದಿ, ಆಂಧ್ರದಲ್ಲಿ ಉಗಾದಿ, ಮಹಾರಾಷ್ಟ್ರದಲ್ಲಿ ಗುಡಿಪಾಡ್ವ. ಯುಗಾದಿಯಂದು ಕರ್ನಾಟಕದಲ್ಲಿ ಹೋಳಿಗೆ, ಆಂಧ್ರದಲ್ಲಿ ಉಗಾದಿ ಪಚ್ಚಡಿ, ಮಹಾರಾಷ್ಟ್ರದಲ್ಲಿ ಶ್ರೀಖಂಡ. ಯುಗಾದಿ ಹಸಿರು ತೋರಣ, ಎಣ್ಣೆ ಸ್ನಾನ, ಹೊಸ ಬಟ್ಟೆ, ಪಂಚಾಂಗ ಶ್ರವಣ, ಹೋಳಿಗೆ, ಉಗಾದಿ ಪಚ್ಚಡಿ, ಶ್ರೀಖಂಡ, ರಂಗು ರಂಗಿನ ರಂಗೋಲಿ, ಚಂದ್ರದರ್ಶನ.
ಇಲ್ಲ, ಜಕಾಸ್ ಜಕಾಸ್.
ಇದೆಲ್ಲ ಬರೀ ಧಾರ್ಮಿಕ ಆಚರಣೆಯೇ? ಅಲ್ಲ ಅಲ್ಲ, ಇದಕ್ಕುಂಟು ವೈಜ್ಞಾನಿಕ ತಳಹದಿ. ಹಸಿರು ತೋರಣ ಸಮೃದ್ಧಿಯ ಸಂಕೇತ, ಎಣ್ಣೆ ಸ್ನಾನ ದೇಹಕ್ಕೆ ತಂಪು, ಹೊಸ ಬಟ್ಟೆ ಮನಸ್ಸಿಗೆ ಮುದ, ಪಂಚಾಂಗ ಶ್ರವಣ ವರ್ಷದ ವಹಿವಾಟುಗಳ ಒಳ್ಳೆಯ ಯೋಜನೆ, ಉಗಾದಿ ಪಚ್ಚಡಿ ಜೀವನವು ಷಡ್ರಸಗಳ ಮಿಶ್ರಣ ಎಂಬ ಸಮ ಜೀವನವು ಷಡ್ರಸಗಳ ಮಿಶ್ರಣ ಎಂಬ ಒಂದು ಆಲೋಚನೆ, ಹೋಳಿಗೆ ಪ್ರೋಟೀನ್ ಸಮೃದ್ಧ, ಕಬ್ಬಿಣಾಂಶ ಯುಕ್ತ, ರಂಗೋಲಿ ಕಣ್ಣಿಗೆ ಮನಸ್ಸಿಗೆ ಮುದ, ಚಂದ್ರದರ್ಶನ ಪ್ರಕೃತಿಗೆ ನಮನ, ಶ್ರೀಖಂಡ ಸೇವನೆ ದೇಹಕ್ಕೆ ತಂಪು, ಬೇವು ಬೆಲ್ಲ ಸುಖ ದುಃಖಗಳ ಸಂಗಮ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಆದರೆ ಆಚರಣೆಯ ಬಗ್ಗೆ ತಿಳಿಯುವುದು ಇನ್ನೂ ಇದೆ. ಧನ್ಯವಾದ.